ನಮಸ್ಕಾರ ವೀಕ್ಷಕರೇ, ಕೃಷ್ಣಂ ವಂದೇ ಜಗದ್ಗುರು ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಯುಧ ಪೂಜೆಯ ಮಹತ್ವವೇನು, ಹಾಗೆ ಶುಭ ಮುಹೂರ್ತ ಯಾವಾಗ, ಅದರ ಜೊತೆ ಪೌರಾಣಿಕ ಹಿನ್ನೆಲೆ ಏನಿದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ವಿವರಿಸ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕ್ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನವರಾತ್ರಿಯಲ್ಲಿ ಆಯುಧ ಪೂಜೆಗೆ ತುಂಬಾ ಪ್ರಾಮುಖ್ಯತೆ ಇದೆ. ನವರಾತ್ರಿಯ 9ನೇ ದಿನ ಅಂದರೆ ನವಮಿಯಂದು ಆಯುಧ ಪೂಜೆಯನ್ನು ಆಚರಿಸಲಾಗುತ್ತದೆ. ಭಾರತೀಯ ಸಂಪ್ರದಾಯದಲ್ಲಿ ಈ ವಿಶೇಷ ದಿನದಂದು ಮನೆಯಲ್ಲಿರುವಂತಹ ಆಯುಧ ಅಥವಾ ಕೆಲಸದ ಉಪಕರಣಗಳು, ಗಾಡಿಯನ್ನು ಪೂಜಿಸಲಾಗುತ್ತೆ. ಕೃಷಿಗೆ ಬಳಸುವಂತಹ ಸಲಕರಣೆಗಳು, ಕಾರ್ಖಾನೆಯಲ್ಲಿ ಬಳಸುವಂತಹ ಉಪಕರಣಗಳನ್ನು ಕೂಡ ಪೂಜಿಸಲಾಗುತ್ತದೆ. ಹಾಗಾದರೆ ಆಯುಧ ಪೂಜೆಯ ದಿನ ಯಾವ ವಸ್ತುಗಳಿಗೆ ಪೂಜೆ ಮಾಡಬೇಕು ಅನ್ನೋದನ್ನು ನೋಡೋದಾದರೆ,
ನಾವು ಏನು ವೃತ್ತಿಯನ್ನು ಮಾಡ್ತೀವೋ ಆ ವಸ್ತುಗಳನ್ನು ಪೂಜಿಸಬೇಕು. ಅದೇ ನಮಗೆ ಆಯುಧ, ಅದೇ ನಮಗೆ ಅನ್ನವನ್ನು ಕೊಡ್ತಿರುವಂತಹ ದೇವರು. ಅದನ್ನು ಆಯುಧ ಪೂಜೆಯ ದಿನ ಪೂಜೆ ಮಾಡಬೇಕು. ಕೃಷಿಕನಿಗೆ ಗುದ್ದಲಿ, ಪಿಕಾಸಿಯಂತಹ ವಸ್ತುಗಳು ಪ್ರಮುಖವಾದರೆ, ಡ್ರೈವರ್ಗೆ ತನ್ನ ಹೊಟ್ಟೆಯನ್ನು ತುಂಬಿಸುವ ಗಾಡಿಯ ಮೇಲೆ ಪ್ರೀತಿ ಹೆಚ್ಚು. ಟೈಲರಿಂಗ್ ಮಾಡುವವನ ಹೊಟ್ಟೆಯನ್ನು ತುಂಬಿಸುವ ಕಾರ್ಯ ಮಷಿನ್ ಮಾಡುತ್ತೆ. ಅದೇ ರೀತಿ ಉದ್ಯಮಿಗಳಿಗೆ ಕಾರ್ಖಾನೆಯಲ್ಲಿ ಇರುವಂತಹ ಯಂತ್ರೋಪಕರಣಗಳು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕು. ಆದ್ದರಿಂದ ಆಯುಧ ಪೂಜೆಯ ದಿನದಂದು ತಮ್ಮನ್ನು ಸಾಕಿ ಸಲಹುವಂಥ ಉಪಕರಣಗಳಿಗೆ ಪ್ರೀತಿಯಿಂದ ಪೂಜೆಯನ್ನು ಸಲ್ಲಿಸ್ತಾರೆ. ಹಿಂದಿನ ಕಾಲದಲ್ಲಿ ಯುದ್ಧಕ್ಕೆ ಬಳಸುವಂತಹ ಆಯುಧಗಳಿಗೆ ಪೂಜೆಯನ್ನು ಸಲ್ಲಿಸಲಾಗ್ತಾ ಇತ್ತು. ಇವತ್ತಿನ ಕಾಲಮಾನದಲ್ಲಿ ನಾವು ಬಳಸುವಂತಹ, ನಮಗೆ ಅನ್ನವನ್ನು ಒದಗಿಸುವಂತಹ ಯಂತ್ರೋಪಕರಣಗಳಿಗೆ ಮತ್ತು ವಾಹನಗಳಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಈ ಆಯುಧ ಪೂಜೆಯ ಹಿಂದಿನ ಪೌರಾಣಿಕ ಹಿನ್ನೆಲೆಯನ್ನು ನೋಡೋದಾದರೆ, ದುರ್ಗೆಯು ಚಾಮುಂಡಿಯ ಅವತಾರವನ್ನು ತಾಳಿ ದುಷ್ಟನಾದಂತಹ ಮಹಿಷಾಸುರನನ್ನು ಸಂಹರಿಸ್ತಾಳೆ. ಆತನನ್ನು ಸಂಹರಿಸಲು ಬಳಸಿದಂತಹ ಆಯುಧಗಳನ್ನು ಹಾಗೆ ಭೂಲೋಕದಲ್ಲಿ ಬಿಟ್ಟು ಹೋಗ್ತಾಳೆ. ಆ ಆಯುಧಗಳನ್ನು ತಂದು ಪೂಜೆ ಮಾಡಲಾಗತ್ತೆ. ಅಲ್ಲಿಂದ ಈ ಆಯುಧ ಪೂಜೆ ಅನ್ನೋದು ಶುರುವಾಯಿತು ಅನ್ನುವಂತಹ ಪೌರಾಣಿಕ ಕತೆ ಕೂಡ ಇದೆ. ಮಹಿಷಾಸುರ ಎಲ್ಲ ಜನರಿಗೆ ತೊಂದರೆ ಕೊಡ್ತಿದ್ದ. ಯಾವ ಆಯುಧಗಳು ಮಹಿಷಾಸುರನನ್ನು ಸಂಹರಿಸಿದವೋ ಆ ಆಯುಧಗಳನ್ನು ಜನರು ಪ್ರೀತಿಯಿಂದ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಂದಿನಿಂದಲೇ ಈ ಆಯುಧ ಪೂಜೆ ಎನ್ನುವುದು ಪ್ರಾರಂಭವಾಗುತ್ತೆ. ಇದೇ ಮುಂದೆ ರಾಜ ಮಹಾರಾಜರ ಕಾಲದಲ್ಲಿ ಯುದ್ಧಕ್ಕೆ ಹೋಗುವ ಮುನ್ನ ಆಯುಧಗಳಿಗೆ ಪೂಜೆಯನ್ನು ಮಾಡಿ ವಿಜಯ ಒಲಿದು ಬರಲಿ ಎಂದು ಪ್ರತಿಜ್ಞೆ ಮಾಡಿ ಹೋಗುವಂತಹ ಸಂಪ್ರದಾಯ ಬಂತು. ನಾವು ಬಳಸುವಂತಹ ವಸ್ತುಗಳನ್ನು ಪೂಜೆ ಮಾಡೋದ್ರಿಂದ ಅವುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತಹ ರೀತಿ ಕೂಡ ಇದಾಗಿರುತ್ತೆ. ಅಲ್ಲದೆ ನಮ್ಮ ಮನಸ್ಸು ಕೂಡ ಇದರಿಂದ ಶುದ್ಧವಾಗತ್ತೆ. ದುಷ್ಟರ ವಿರುದ್ಧ ಹೋರಾಡಿ ವಿಜಯಿಸಿದ ದಿನವನ್ನು ವಿಜಯದಶಮಿ ಅಂತ ಆಚರಿಸಲಾಗತ್ತೆ. ದುರ್ಗೆಯನ್ನು ಪೂಜಿಸುವಾಗ ನಮ್ಮ ಮನಸ್ಸು ಕೂಡ ಶುದ್ಧವಾಗಿರಬೇಕು.
ಹಾಗಾದರೆ ಈ ವರ್ಷ ಯಾವತ್ತು ಆಯುಧ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ನೋಡೋದಾದರೆ, ಅಕ್ಟೋಬರ್ 1ನೇ ತಾರೀಕು ಬುಧವಾರದಂದು ಆಯುಧ ಪೂಜೆ ಮಾಡೋದಕ್ಕೆ ಅತ್ಯಂತ ಪ್ರಸಕ್ತವಾಗಿದೆ. ನವಮಿ ತಿಥಿ ಪ್ರಾರಂಭವಾಗೋದು ಸೆಪ್ಟೆಂಬರ್ 30ನೇ ತಾರೀಕು ಸಂಜೆ 6:06 ಪ್ರಾರಂಭವಾಗಿ ಅಕ್ಟೋಬರ್ 1ನೇ ತಾರೀಕು ಸಂಜೆ 7:01 ಮುಗಿಯುತ್ತದೆ. ಹೀಗಾಗಿ ಇದೇ ಅವಧಿಯಲ್ಲಿ ಪೂಜೆಯನ್ನು ಸಲ್ಲಿಸುವುದು ಬಹಳನೇ ಶ್ರೇಯಸ್ಕರ ಅಂತ ಹೇಳಬಹುದು. ಇನ್ನು ಈ ಪೂಜೆಯನ್ನು ಹೇಗೆ ಆಚರಿಸಬೇಕು ಅಂದರೆ, ನವಮಿಯ ದಿನ ಮನೆಯಲ್ಲಿರುವ ಚಿಕ್ಕ ವಸ್ತುಗಳಿಂದ ಹಿಡಿದು ಮನೆಯಲ್ಲಿರುವ ಗಾಡಿಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ಕುಂಕುಮವನ್ನು ಹಚ್ಚಿ ಆರತಿಯನ್ನು ಬೆಳಗಬೇಕು. ಗಾಡಿ ಇದ್ದರೆ ಕುಂಕುಮವನ್ನು ತುಂಬಿರುವಂತಹ ಕುಂಬಳಕಾಯಿಯನ್ನು ಒಡಿಬೇಕು. ಆಯುಧ ಪೂಜೆಯಲ್ಲಿ ಅಡಿಕೆ, ವೀಳ್ಯದೆಲೆ, ಅವಲಕ್ಕಿ, ಬೂದು ಕುಂಬಳಕಾಯಿ, ನಿಂಬೆಹಣ್ಣು, ಬಾಳೆಹಣ್ಣು, ಕಬ್ಬುಗಳು, ಕಾಯಿ ತುರಿ, ಕರ್ಪೂರ, ಅಗರಬತ್ತಿ, ಸಿಹಿ ತಿನಿಸುಗಳು ಈ ಸಾಮಗ್ರಿಗಳೆಲ್ಲ ಬೇಕಾಗತ್ತೆ. ಎಲ್ಲರೂ ಕೂಡ ಆಯುಧ ಪೂಜೆಯನ್ನು ಸಂಭ್ರಮದಿಂದ ಆಚರಿಸಿ. ಬರಲಿರುವ ದಿನಗಳು ನಮಗೆ ಸಂಕಷ್ಟಗಳನ್ನು ದೂರ ಮಾಡಿ ಒಳಿತನ್ನು ತರಲಿ, ವಿಜಯವನ್ನು ತರಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ಈ ಆಯುಧ ಪೂಜೆ ಮತ್ತು ವಿಜಯದಶಮಿ ಎಲ್ಲರಿಗೂ ಕೂಡ ವಿಜಯವನ್ನು ತಂದುಕೊಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹಾಗೆ ಈ ನಮ್ಮೆಲ್ಲ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ನು ಕೂಡ ನಿಮಗೆ ಬರುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.